ಬೆಸ್ಕಾಂ ಇಲಾಖೆಗೆ ನೂತನವಾಗಿ ವಿದ್ಯುತ್ ಕಂಬ ಹಾಗೂ ಪರಿವರ್ತಕಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸ್ಥಳಾಂತರಿಸಲು ರೈತರಿಗೆ ಅನುಕೂಲವಾಗಲು ಹೊಸ ವಾಹನಕ್ಕೆ ಸ್ಥಳೀಯ ಶಾಸಕ ಟಿ.ರಘುಮೂರ್ತಿ ಚಾಲನೆ ನೀಡಿದ್ದಾರೆ. ನಗರದ ಚಿತ್ರದುರ್ಗ ರಸ್ತೆಯಲ್ಲಿರುವ ಬೆಸ್ಕಾಂ ಕಚೇರಿ ಆವರಣದಲ್ಲಿ ಹೊಸ ಲಾರಿಗೆ ಹಸಿರು ನಿಶಾನೆ ತೋರಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಮಂಜುಳಾ ಪ್ರಸನ್ನಕುಮಾರ್, ಉಪಾಧ್ಯಕ್ಷೆ ಕವಿತಾ ಬೋರಯ್ಯ, ಬೆಸ್ಕಾಂ ಸಹಾಯಕ ನಿರ್ದೇಶಕ ಶಿವಪ್ರಸಾದ್, ಲೈನ್ ಮ್ಯಾನ್ ಸಿಬ್ಬಂದಿ ವರ್ಗ, ಬೆಸ್ಕಾಂ ಕಾಂಟ್ರಾಕ್ಟರ್ಗಳು ಹಾಗೂ ಸಾರ್ವಜನಿಕರು ಇನ್ನಿತರರು ಭಾಗವಹಿಸಿದರು.
ಅದಕ್ಕೆ ನಾನು ಹೇಳ್ಬೇಕಂತಿದ್ದೆ.
ಇನ್ನು ಸ್ವಲ್ಪ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ ಅಣ್ಣ, ಹಿಂದಕ್ಕೆ ಬರ್ರಿ ಸ್ವಲ್ಪ.
ಸ್ವಲ್ಪ ಈ ಶೇಪಲ್ಲಿ ಕಡೆ ಸ್ವಲ್ಪ ಹಿಂದಕ್ಕೆ ಸರ್ಕೊಂಡು ಎಲ್ಲರೂ ಬರ್ತಾರೆ, ಅವ್ರು ಕಾಣಲ್ಲ.
ಇಂಜಿನಿಯರ್ ಕಂಡು
ಹೊಳಲ್ಕೆರೆ ರಸ್ತೆ ಮಾಡ್ರಿ, ನಾವು ಅದಕ್ಕೆ ಇದಕ್ಕೆ ಮಾಡ್ರಿ ಅಂತ ಹೇಳಿದ್ವಿ.
ಗಡಿ ಭಾಗದ ಸಕಾರಾತ್ಮಕವಾಗಿ ಏನು ಉತ್ತರ ಬಂದೈತೆ
ಸರ್? ಸಕಾರಾತ್ಮಕ ಬಂದೈತೆ. ಇನ್ನೂ ಸ್ವಲ್ಪ ಇದನ್ನೇ ಮಾಡ್ಬೇಕು ಅವರು. ಇವಾಗ ಏನಪ್ಪ ಅಂದ್ರೆ ಹಿರಿಯೂರ್ನ ಹೆಂಗೆ ಶಿಫ್ಟ್ ಮಾಡಿ ನಾವು ಹೇಳಿದ್ವಿ, ಅವ್ರ ಎದುರಿಗೆ ಹೇಳಿದ್ವಲ್ಲ. ಮಿನಿಸ್ಟರ್ ನಮ್ದು ಒಂದು ಸ್ವಲ್ಪ ಡಿಸ್ಕಷನ್ ಆಯ್ತು, ಹಿರಿಯೂರ್ನಲ್ಲೇ ಇಟ್ಬಿಡ್ರಿ, ನಮಗೆ ಚಳ್ಳಕೆರೆ ಮಾಡಿ ನಮ್ಮ ಮೊಣಕಾಲ್ಮೂರು ಮಾಡಿ.
ಹೌದು ಹೌದು, ನಮಗೆ ಮೂರು ಸಬ್ ಡಿವಿಷನ್, ಚಳ್ಳಕೆರೆ, ತಳಕು, ಮೊಳಕಾಲ್ಮೂರು ಮೂರು ಆಗ್ತಾವೆ. ಇಲ್ಲಿಗೆ
ಟೋಟಲ್ ಸಬ್ ಡಿವಿಷನ್ ಎಷ್ಟಿದಾವೆ?
ನಾಲ್ಕಿದಾವೆ.
ಅಲ್ಲಪ್ಪ, ನಾನು ಹೇಳೋದು ಟೋಟಲ್ ಜಿಲ್ಲೆನಲ್ಲಿ.
ಎಂಟಿದೆ, ಎಂಟಿದಾವೆ. ಆಕ್ಚುಲಿ ದುರ್ಗ ಸರ್ಕಲ್ ಆಫೀಸ್ ಆಗ್ಬೇಕು ಅಂತ ಐತೆ.
ಸೊ ಇದು ಮಾಡಿದ್ರೆ ಇಲ್ಲಿ ಮೂರು ಬರ್ತವೆ.
ಮೂರು ಬರ್ತವೆ.
ಐದು ಅಲ್ಲಿ ಇರ್ತವೆ. ಈವನ್ ಹಿರಿಯೂರು ಬಿಟ್ರು
ಹಿರಿಯೂರು ಬಿಟ್ಟರೆ ಮೂರು ಬರ್ತಾವ ನಮಗೆ.
ಸ್ವಲ್ಪ ನೋಟ್ ರೆಡಿ ಮಾಡಿ.